Sidlingu ಸಿನಿಮಾದಲ್ಲಿ ಮೋಹಕ ತಾರೆ Ramya ಅವರು ಮಂಗಳ ಮೇಡಮ್ ಆಗಿ ಮೋಹಕವಾಗಿ ಕಾಣಿಸ್ಕೊಂಡು ಎಲ್ಲರ ಮನಸ್ಸನ್ನ ಗೆದ್ದಿದ್ರು. ಈಗ Sidlingu2 ಸಮಯ, ಆದರೆ ಇಲ್ಲಿ Ramya ಅವರು ಇರೋದಿಲ್ಲ, ನಾಯಕಿ ಬದಲಾಗಿದ್ದಾರೆ. ಸೊ ನಾಯಕಿ ಯಾರು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇವರೇ ನೋಡಿ, ಅಷ್ಟೇ ಮುದ್ದಾಗಿರೋ Sonu Gowda ಅವರು ನಮ್ಮ ಜೊತೆ ಇದ್ದಾರೆ. ಈ Sidlingu2ಗೆ ಇವರು ನಾಯಕಿಯಾಗಿರ್ತಾರೆ. ಹಾಯ್, ಹೇಗಿದ್ದೀರಾ? ಸಿದ್ಲಿಂಗು ಸಿನಿಮಾದಲ್ಲಿ Ramya ಅವ್ರ ಪಾತ್ರ ತುಂಬಾನೇ ಹೈಲೈಟ್ ಆಗಿತ್ತು. ಅಂದರೆ ಎಲ್ಲರೂ ಮಂಗಳ ಮೇಡಮ್ ಮಂಗಳ ಮೇಡಮ್ ಅಂತ ಅವಾಗ ಕರೀತಾ ಇದ್ರು. ಈಗ ನಿಮ್ಮ ಸರದಿ, ಎಷ್ಟು ಖುಷಿ ಆಗ್ತಿದೆ?
ತುಂಬ ಖುಷಿ ಆಗ್ತದೆ. It is very challenging. She is a versatile actress and of course mass ಕ್ರೌಡ್ನ ತುಂಬ ಪುಲ್ ಮಾಡಿರೋ ಅಂಥ ಮೋಹಕ ತಾರೆ. ಸೊ ಅವರ ಫುಟ್ ಸ್ಟೆಪ್ಸ್ನಲ್ಲಿ ನಾನು ಫಾಲೋ ಮಾಡೋದು ನನಗೆ ನಿಜವಾಗ್ಲೂ ಒಂಥರ ನನಗೆ ನರ್ವಸ್ ಆಗ್ತಾ ಇದೆ, ಹೇಗೆ ಏನು ಎತ್ತ ಅಂತ. ಬಟ್ ಎಲ್ಲ ಡೈರೆಕ್ಟರ್ಗೆ ಬಿಟ್ಟಿದ್ದೀನಿ, because ಅವ್ರು ಹೇಗೆ ತೋರಿಸ್ಬೇಕು ಅಂತ ಅವ್ರದ್ದೇ ಆದಂಥ ಒಂದು ವಿಷನ್ ಇರುತ್ತೆ. ಸೊ ಆ ವಿಷನ್ಗೆ ಬಿಟ್ಬಿಟ್ಟಿದ್ದೀನಿ. So obviously you cannot compare ಅಲ್ವಾ? ಸೊ ನನ್ನದೇ ಆದಂಥ ಸ್ಟೈಲ್ ಇರುತ್ತೆ, ಅವ್ರು ಅವ್ರದ್ದೇ ಆದಂಥ ಸ್ಟೈಲ್ನಲ್ಲಿ ಮಾಡ್ಕೊಂಬಿಟ್ಟಿದ್ದಾರೆ. ಅವ್ರು ಆಲ್ರೆಡಿ ಪ್ರೂವ್ಡ್ ಆಗಿರೋ, ಇವಾಗ ನಾನು ಪ್ರೂವ್ ಮಾಡಬೇಕು. ಸೊ ನನಗೆ ಲೂಸ್ ಮಾದ ಆಗಿರ್ಬೋದು, ಮತ್ತು Vijay Prasad ಸರ್ ಆಗಿರ್ಬೋದು, ಮತ್ತು ಬೇರೆ ಆರ್ಟಿಸ್ಟ್ಗಳು ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಎಸ್.
ಬಟ್ ಆದರೂ ಸ್ವಲ್ಪ ಚಾಲೆಂಜಿಂಗ್ ಅಂತ ಅನಿಸುತ್ತೆ ನಿಮಗೆ, ಯಾಕಂದರೆ Sidlingu2 ನೋಡೋವಾಗ ಎಲ್ಲೋ ಒಂದು ಕಡೆ Ramya ಅವ್ರನ್ನ ನೆನ್ಪು ಮಾಡೇ ಮಾಡ್ಕೊಳ್ತಾರೆ. ಸೊ ಹೀಗಾಗಿ ನಿಮಗೆ ಮೋಸ್ಟ್ ಚಾಲೆಂಜಿಂಗ್.
ಆವಾಗಲೇ ಅಲ್ವಾ ನನಗೂ ಗೊತ್ತಾಗೋದು what type of, ಅಂದರೆ of course everyone has their own style. You can never compare, you can never compare. ಇವಾಗ ನಾವು ಒಂದೇ ತಾಯಿ ಹೊಟ್ಟೆ ಹುಟ್ಟಿದ್ರು, ಸೊ ಇಬ್ಬರು ಅಕ್ಕ ತಂಗಿರು ಡಿಫ್ರೆಂಟ್ ಆಗಿರ್ತೀವಿ, ಅಣ್ಣ ತಮ್ಮಂದಿರು ಡಿಫ್ರೆಂಟ್ ಆಗಿರ್ತಾರೆ. ಸೊ ಇಲ್ಲೂ ಅಷ್ಟೇ, it's just everything is very different. So you can never compare. But I hope ಆ film ನೋಡ್ತಾ ಇರಾಗ Ramya ಮ್ಯಾಮ್ನ ಜ್ಞಾಪಿಸ್ಕೊಳ್ದೇನೆ ಬರೀ ಓ ಈ ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ ಮಾಡ್ತಾರೆ ಅಂತ ನಾನು ವಿಜಯ್ ಸರ್ ಮೇಲೆ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದೀನಿ.
ಸಿದ್ಲಿಂಗು ಸಿನಿಮಾ ಬಂದಾಗ ತುಂಬಾ ಸರಿ ಆ ಸಿನಿಮಾನ ನೋಡಿದ್ರು ಎಲ್ಲರೂ. ಸೊ ಸೋನು ಅವರು ನೋಡಿದ್ರ ಆ ಸಿನಿಮಾನ? ನೋಡಿದ್ರೆ ಎಷ್ಟು ಸರಿ ನೋಡಿದ್ರು?
ಒಂದೇ ಸತಿ ನೋಡಿರೋದು, ಬಟ್ ನೋಡಿದ್ದೀನಿ, film ನೋಡಿದ್ದೀನಿ.
ನೋಡಿದ್ದಾರೆ, ಜ್ಞಾಪಕ ಅಂತೂ ಇದ್ದೇ ಇದೆ.
Yes.
Okay, ಜೊತೆಗೆ Vijay Prasad ಅವ್ರ ಜೊತೆ ಕೆಲಸ ಮಾಡ್ತಿರೋ ಅಂತ ಅನುಭವ, ಜೊತೆಗೆ ಈ ಒಂದು ಸಿನಿಮಾದಲ್ಲಿ ನಿಮ್ಮ ಪಾತ್ರ ಯಾವ ರೀತಿ ಇರುತ್ತೆ? ನೀವು ಅವಾಗಲೇ ಹೇಳ್ತಾ ಇದ್ರಿ ಅಂದ್ರೆ ಅಕ್ಕ ತಂಗಿ ಇದ್ರೆ ಅವ್ರಿಗೆ ಕಂಪೇರ್ ಮಾಡಬಾರ್ದಲ್ವಾ ಅಂತ ಹೇಳ್ಬಿಟ್ಟು, ನನಗೆಲ್ಲ ಒಂದು ಕ್ಲೂ ಕೊಟ್ಟಂಗಾಯ್ತು. ನೀವೇನಾದ್ರೂ Ramya ಅವರು <laughs> ಸಿಬ್ಲಿಂಗ್ ಆಗಿ ಏನಾದ್ರು ಕಾಣಿಸ್ಕೊಳ್ತಿದ್ದೀರಾ?
It's just ನಾನು ಸುಮ್ಮನೆ ಹೇಳಿದ್ದಷ್ಟೇ, because ನನಗೆ ಹೆಂಗೆ ಹೇಳಬೇಕು, ಹೆಂಗೆ ಕನ್ವೆ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. So it's totally different, but it is challenging again. So Vijay Prasad sir ಮತ್ತು ನಾನು ಅಫ್ಕೋರ್ಸ್ ಅವ್ರ ಫಿಲ್ಮ್ಗಳೆಲ್ಲ ನೋಡ್ಕೊಂಡು ಬಂದಿದ್ದೆ. ಬಟ್ ಕಿರ್ಗೂರಿನ ಗಯ್ಯಾಳಿ ಟೈಮ್ನಲ್ಲಿ ಇಬ್ಬರು, ಅಂದರೆ ಅವ್ರು ಫೋನ್ ಮಾಡಿ ಮಾತಾಡಿ, ಅದಾದಮೇಲೆ ಕಾನ್ಸ್ಟೆಂಟ್ ಅವ್ರ film ರಿಲೀಸ್ ಆದಾಗ ನಾನು ಮೆಸೇಜ್ ಮಾಡ್ತಾಯಿದ್ದು, ಇಲ್ಲ ನನ್ನ film ರಿಲೀಸ್ ಗುಲ್ಟು ಟೈಮ್ನಲ್ಲೆಲ್ಲ ಅವ್ರು ಮೆಸೇಜ್ ಮಾಡಿ, ಈ ಥರ ಒಂದು ಒಡನಾಟ ಇಟ್ಕೊಂಡಿದ್ವಿ. ಸೊ ಈ film ಕರೆದಾಗ I was like, "Oh my God, okay, nice" ಅಂತ ಅಂದ್ಕೊಂಡು, ಅದಾದಮೇಲೆ ಸ್ಕ್ರಿಪ್ಟ್ ಕೇಳಿದಾಗ ತುಂಬ ಕಾನ್ಫಿಡೆನ್ಸ್ ಮತ್ತು ತುಂಬ ಅಂದರೆ ಒಂದು ಎನರ್ಜಿ ಲೆವೆಲ್ ಬೂಸ್ಟಪ್ ಆಯಿತು. So then I was like, okay, ಇವಾಗಿಂದ ನಾನು ಅಟ್ಲೀಸ್ಟ್ ಜಿಮ್ಗೆ ಹೋಗಲೇಬೇಕು, ನಾನು ಚೆನ್ನಾಗಿ ಕಾಣಿಸ್ಕೊಬೇಕು. So this was the boost for me to recharge myself. So ಅವ್ರ ಜೊತೆ ವರ್ಕ್ ಮಾಡೋದು ನಂಗೆ ತುಂಬಾ ಖುಷಿ ಇದೆ.
ನಿಮ್ಮ ರೋಲ್ ಯಾವುದು?
ರೋಲು ಥಿಯೇಟರ್ಗೆ ಬಂದು ನೋಡಿ. ಎಸ್.
ಫೈನಲಿ ಏನು ಹೇಳ್ತೀರಿ ನಿಮ್ಮ ಫ್ಯಾನ್ಸ್ಗೆ? ಜೊತೆಗೆ ಕನ್ನಡ ಸಿನಿಮಾಗಳನ್ನ ಈಗ ಹೆಚ್ಚು ನೋಡಬೇಕು ಅಂತ ಎಲ್ಲರೂ ಹೇಳ್ತಿದ್ದಾರೆ. ಸೊ ನೀವೇನು ಹೇಳೋದು?
ಒಳ್ಳೊಳ್ಳೆ film ಕಂಟೆಂಟ್ ಇರೋವಂಥ ಫಿಲ್ಮ್ಗಳು ಬರ್ತಾ ಇದೆ, ತುಂಬ ಖುಷಿ ಆಗ್ತದೆ. It's just that ನಮ್ಮ ಜನರು ಅದನ್ನು ನೋಡಬೇಕು ಆ್ಯಂಡ್ ಥಿಯೇಟರ್ಗೆ ಬಂದು film ನೋಡಿದಾಗ ಒಂದು ಏನೋ ಇನ್ನಷ್ಟು ಸ್ಟೋರಿಗಳಾಗಿರ್ಬೋದು, ಇನ್ನಷ್ಟು ಕತೆಗಳು ಹುಟ್ಕೊಳತ್ತೆ. ಸೊ ಅವ್ರಿಗೋಸ್ಕರನೇ ನಾವು ಮಾಡುವಂಥ ಇದೆಲ್ಲ. ಸೊ ಈ ಒಂದು film ಇವತ್ತಿನ ಟ್ರೆಂಡ್ಗೆ, ಇವತ್ತಿನ ಜಾನರ್ಗೆ ಹೇಗೆ ಬೇಕೋ ಆ ಥರ ಒಂದು healthy script and healthy team ಅಂತಲೇ ಹೇಳ್ಬೋದು. So looking forward for the ಸೆಟ್ಗೆ ಹೋಗೋದಕ್ಕೆ I am looking forward, because ಆ ಒಂದು it is very very challenging ಅಂತ ಹೇಳ್ದಂಗೆ ಒಂದಷ್ಟು like I have to just calm down myself, because ಒಳ್ಳೆ ಟೀಮ್ ಆಗಿರೋದ್ರಿಂದ ಅವ್ರು ಏನು ಹೇಳ್ತಾರೋ ಅದನ್ನಷ್ಟೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Yeah, thank you.
Thank you so much, all the best ನಿಮ್ಮ ಸಿನಿಮಾಗೆ. So ನೋಡಿದ್ರಲ್ಲ, ಇದಿಷ್ಟು Sonu Gowda ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.